ಎಲ್ರಿಗೂ ನಮಸ್ಕಾರ. ಡಿಯರ್ ಫ್ರೆಂಡ್ಸ್, ನಮ್ಮ ಶಾರದಾ ಮೇಡಮ್ ಹೇಳಿದ್ರು ನಾವೆಲ್ಲರೂ ಸಹ ಈ ವೇದಿಕೆಗೆ ಅತಿಥಿಗಳು ಅಂತ. ಅಲ್ಲ, ನಾವೆಲ್ಲರೂ ಸಹ ಇದೇ ಶಾಲೆಯಲ್ಲಿ ಓದು ಬೆಳೆದಂತಹ ಮಕ್ಕಳು. ಹಾಗಾಗಿ ನಾವೆಲ್ಲೇ ಹೋದ್ರು, ಎಷ್ಟೇ ಎತ್ತರಕ್ಕೆ ಬೆಳೆದ್ರು, ನಾವೆಲ್ಲರೂ ಸಹ ಅವ್ರ ಶಿಷ್ಯಂದಿರೇ. ಸ್ನೇಹಿತರೆ, ಒಂದು ಕಲ್ಲು ರಸ್ತೆಯಲ್ಲಿ ಬಿದ್ದಿರುತ್ತೆ. ಅದನ್ನ ಜನ ತುಳ್ಕೊಂಡು ಓಡಾಡ್ತಾ ಇರ್ತಾರೆ. ಅದನ್ನ ತಂದು ಕೆತ್ತಿ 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 ಒಬ್ಬ ಶಿಲ್ಪಿ ಅದಕ್ಕೊಂದು ರೂಪ ಕೊಡ್ತಾನೆ. ಆ ತುಳ್ಕೊಂಡು ಓಡಾಡ್ತಾ ಇದ್ದ ಕಲ್ಲು ಒಂದು ಶಿಲೆ ಆಗುತ್ತೆ, ದೇವರಾಗುತ್ತೆ. ಅದೇ ತುಳ್ಕೊಂಡು ಓಡಾಡ್ತಾ ಇದ್ದ ಜನ ಅದನ್ನ ಪೂಜೆ ಮಾಡೋ ಹಾಗಾಗುತ್ತೆ. ಆದ್ರೆ ಅದನ್ನ ಕೆತ್ತಿದಂತ ಶಿಲ್ಪಿ ಮಾತ್ರ ದೂರದಲ್ಲೆಲ್ಲೋ ಕೂತ್ಕೊಂಡು ಇನ್ನೊಂದು ಕಲ್ಲನ್ನ ಕೆತ್ತುತ್ತಾ ಇರ್ತಾನೆ. ನಮ್ಮನ್ನೆಲ್ಲ ಕಡ್ದಂತ ಆ ಶಿಲ್ಪಿಗಳು
ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ.
ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂತಹ ಶ್ರೀ ಶಿವರಾಮ ರಾಮಚಂದ್ರ ಅರ್ಕಾಚಾರಿ ಗುರುಗಳಿಗೆ ಪುಷ್ಪವನ್ನ ನೀಡುವುದರ ಮೂಲಕ ಎಲ್ಲರ ಮೂಲಕ ಅವ್ರನ್ನ ಸ್ವಾಗತಿಸಿದಂತ ತಮ್ಮೆಲ್ಲರೂ ಅವರನ್ನ ಸ್ವಾಗತಿಸಬೇಕು. ಈಗ ಆ ದಂಪತಿಗಳು ಈ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಅವರ ಆಸನದಲ್ಲಿ ಬಂದು ಕುಳಿತುಕೊಂಡು ಎಲ್ಲ ಸಭಿಕರಿಗೂ ಸಹಿತ ಒಂದು ನಮನಗಳನ್ನ ಹೇಳಿ ನಂತರ ವೇದಿಕೆ ಮೇಲೆ ಅವರು ಆಸೀನಾಗ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಈ ಎಲ್ಲ ಶಿಷ್ಯ ಬಳಗವನ್ನ, ಎಲ್ಲ ಹಿರಿಯರನ್ನ ಈ ಒಂದು ವೇದಿಕೆ ಕೆಳಭಾಗದಲ್ಲಿ ಕುಳಿತು ತಮ್ಮೆಲ್ಲರ ಆಶೀರ್ವಾದ ಅವರ ಮೇಲೆ ಇರಲಿ ಅನ್ನಂತ ಮಾತನ್ನು ಹೇಳ್ತಾ ಈಗ ನೆಕ್ಸ್ಟ್ ಈಗ ಅವ್ರನ್ನ ನಾವು ವೇದಿಕೆ ಮೇಲೆ ಕರಿತೀವಿ.